ನಾವು ಕಲ್ಲು ಉಳಿಸ್ಬಿಟ್ಟು ಜೇನು ಬಿಚ್ಕೊಂಡು ತುಪ್ಪ ಕುಡಿತಿದ್ದೋ, ಮರ ಹತ್ತಿ ನೈಟೆಲ್ಲ ತುಪ್ಪ ಬಿಚ್ಚಿ ತುಪ್ಪ ಕುಡಿತಿದ್ದೋ. ಆಮೇಲೆ ಒಬ್ರಿಗೆ ಕಚ್ಚಿದ್ರೆ ಅವ್ರನ್ನೇ ಹುಡಿಕೊಂಡು ಕತ್ತವೆ, ಐವತ್ತು ಹುಳ ಅವ್ರೊಬ್ರನ್ನೇ ಬೇಕಾದ್ರೆ ಕತ್ತವೆ. ಎಲ್ಲ ಜೀವರಾಶಿಗಳಿಗೂ, ಅದರಲ್ಲೂ ಪ್ರಾಣಿಗೆ ಸಂಬಂಧಪಟ್ಟವ್ರಿಗೆ ಸಸ್ಯದಿಂದ ಪರಾಗಸ್ಪರ್ಶ ನಡೆಸಿ ಆಹಾರ ಉತ್ಪತ್ತಿ ಮಾಡ್ಬೇಕಾದ್ರೆ ಜೇನು ಅತ್ಯಂತ ಪ್ರಮುಖವಾದದ್ದು. ವಿಜ್ಞಾನ ಮುಂದುವರೆದಂಗೆ ವರ್ದಂಗೆ ಜಾಸ್ತಿ ನಾಶ ಮಾಡೋ ಕಡೆ ಓಡ್ತಾ ಇದ್ದದೆ ವಿನಃ ಉಳಿಸೋ ಕಡೆ ಜಾಸ್ತಿ ಚಿಂತನೆ ಮಾಡ್ತಾ ಇಲ್ಲ.
ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಅದರಲ್ಲಿ ಎಷ್ಟೋ ಬಾರಿ ಜೇನುತುಪ್ಪನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆ ಜೇನುತುಪ್ಪದಲ್ಲಿ ಔಷಧೀಯ ಗುಣಗಳಿರುತ್ತೆ ಅಂತ. ಬಟ್ ಈಗ ಸಿಗ್ತಾ ಇರೋ ಜೇನುತುಪ್ಪದಲ್ಲಿ ಕೆಮಿಕಲ್ ಜಾಸ್ತಿ ಇರುತ್ತೆ. ಆರ್ಗ್ಯಾನಿಕ್ ಜೇನುತುಪ್ಪ ಯಾವುದು ಅಂತಾನೆ ಗೊತ್ತಾಗಲ್ಲ, ಅದು ಕ್ರಿಸ್ಟಲೈಸ್ ಆಗುತ್ತೆ. ಬಾಟಲ್ನ ತಳದಲ್ಲಿ ಕೂತಾಗ ಡೆಪಾಸಿಟ್ಸ್ ನೋಡಿದಾಗ ಅದು ಕ್ರಿಸ್ಟಲ್ ಆಗ್ಬಿಟ್ಟಿರುತ್ತೆ, ಉಪ್ಪುಪ್ಪಾಗಿರುತ್ತೆ. ಹಾಗಾದ್ರೆ ಯಾಕೆ ಹಂಗಾಗತ್ತೆ? ಜೇನೆ ಚ ಸರಿಗಿಲ್ವಾ? ಜೇನು ಹುಳು ಇಲ್ಲ ಅಂತ ಹೇಳಿದ್ರೆ ಮನುಷ್ಯನಿಗೆ ಉಳಿಗಾಲ ಇಲ್ಲ ಅಂತ ಕೂಡ ಹೇಳ್ತಾರೆ. ಮನುಷ್ಯನ ತಿನ್ನೋ ಊಟ ತಿಂಡಿ ಆಹಾರ ಏನಿದೆ, ದವಸ ಧಾನ್ಯ ಬೆಳಿತೀವಲ್ಲ, ಅದಕ್ಕೆ ಕೂಡ ಜೇನಿನ ಮಹತ್ತರವಾದ ಪಾತ್ರ ಇದೆ ಅಂತ. ಹಾಗಿದ್ರೆ ಜೇನ್ಗೂ ಮನುಷ್ಯನ ಊಟಕ್ಕೂ ಏನ್ ಸಂಬಂಧ? ಇದನ್ನ ನಮ್ಮ ಸಾವಯವ ಕೃಷಿಕ ಪಾಂಡುಪುರದ ಸುಂಕತನೂರು ಹಳ್ಳಿ ಏನಿದೆ ಅಲ್ಲಿ ನಮಗೆ ಸಾವಯವ ಬೆಲ್ಲ ಮಾಡೋದ್ರ ಮೂಲಕ ಪರಿಚಿತರಾದಂಥ ಸಾಕಷ್ಟು ಅವೇರ್ನೆಸ್ ವಿಚಾರಗಳನ್ನ ನಮ್ಮ ಮಾಧ್ಯಮದ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ. ಬನ್ನಿ ದೇವೇಗೌಡರನ್ನ ಕೇಳೋಣ. ಅವರ ಗ್ರಾಮೀಣ ಭಾಷೆಯಲ್ಲಿ ಅವರ ಒಂದು ನಾಲೆಡ್ಜ್ನಲ್ಲಿ ಅವರು ಯಾ ಎಷ್ಟು ಚೆನ್ನಾಗಿ ಯಾವ ರೀತಿ ಇದನ್ನ ಪ್ರೆಸೆಂಟ್ ಮಾಡ್ತಾರೆ ಅಂತ. ಜೇನುಹುಳು ಇಲ್ಲ ಅಂದ್ರೆ ಮನುಷ್ಯನಿಗೆ ಉಳಿಗಾಲ ಇಲ್ಲ, ಹೇಗೆ ತಿಳ್ಕೊಳ್ಳೋಣ.
ಮಾಮೂಲಿ ಹಿಂದೆ ನಮ್ಮ ಪೂರ್ವಿಕರು ಹೇಳಿರುವಂತೆ ಪರೋಪಕಾರಂ ಇದಂ ಶರೀರಂ ಎನ್ನುವಂತೆ ಪ್ರತಿಯೊಬ್ಬರು ಉಪಕಾರ ಮಾಡ್ಕೊಂಡೆ ಬದುಕಕ್ಕೆ ಸೃಷ್ಟಿ ಇಲ್ಲಿ ಪ್ರಾರಂಭ ಆಗಿರೋದು.
ಹ್ಮ್ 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 ಹ್ಮ್
ಈಗ ನಾವು ಜೇನು ಏನು ಮಾಡ್ತಿತ್ತು ಅಂದರೆ ನಮಗೆ ಅತ್ಯಂತ ಮಹತ್ ಕಾರ್ಯ ನಡೆಸ್ತಿತ್ತು. ಅದು ಪರಾಗಸ್ಪರ್ಶವನ್ನು ಮಾಡ್ತಿತ್ತು.
ಹ್ಮ್ ಹ್ಮ್
ಏನಂದರೆ ಈಗ ಗಂಡು ಹೂವಿನ ಮೇಲೆ ಕೂತಿ ಹೋಗಿ ಹೆಣ್ಣು ಮೇಲೆ ಕೂತ್ಕೊಂಡಾಗ ಪರಾಗಸ್ಪರ್ಶ ಆಯ್ತಿತ್ತು. ಅದು ಫಲ ಕಚ್ಚಿ ನಮಗೆ ಕಾಳು ಕಡ್ಡಿ ಹಣ್ಣು ಹಂಪಲ ಎಲ್ಲ ಕೊಡ್ತಿತ್ತು.
ಹೌದು. ಹ್ಮ್ ಹ್ಮ್ ಹ್ಮ್
ಮುಖ್ಯವಾದ ಕ್ರಿಯೆ ಅದು, ಜೇನಿಗೆ ಪ್ರಕೃತಿ ವಹಿಸಿರುವಂಥ ಮುಖ್ಯವಾದ ಕ್ರಿಯೆ.
ಕರೆಕ್ಟು.
ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಯಿತು, ನಮ್ಮ ರೈತರೆಲ್ಲ ಸಿಕ್ಕಾಪಟ್ಟೆ ರಾಸಾಯನಿಕ ಕೃಷಿಗೆ ಬಂದಮೇಲೆ ಹರ್ಬಿಸೈಡು, ವರ್ಮಿಸೈಡು, ಪೆಸ್ಟಿಸೈಡು ಅಂತ ಬಳಸಿ ಎಲ್ಲ ಸಸ್ಯಗಳಿಗೂ ಸ್ಪ್ರೇ ಕೊಡ್ತಾರೆ.
ಹ್ಮ್ ಹ್ಮ್
ಅದೇನು ಮಾಡ್ತದೆ, ಹೂವಿಂದ ಹೂವಿಗೆ ಹಾರೋಗಿ ಮಕರಂದವನ್ನು ಹೀರಿ ಅದು ತುಪ್ಪ ಶೇಖರಣೆ ಮಾಡಿ ಪರಾಗಸ್ಪರ್ಶವನ್ನು ಮಾಡ್ತಿತ್ತು.
ಹ್ಮ್ ಹ್ಮ್
ಅದು ಮಹತ್ ಕಾರ್ಯದಲ್ಲಿ ತೊಡಗ್ತಿತ್ತು.
ಹ್ಮ್
ಒಂದು ತವು ಚೆನ್ನಾಗಿರೋ ಹೂವಲ್ಲಿ ಮಕರಂದ ಅಬ್ಸರ್ವ್ ಮಾಡ್ತದೆ ಅಂತ ತಿಳ್ಕರಿ.
ಹ್ಮ್
ನೆಕ್ಸ್ಟು ಇನ್ನೆಲ್ಲ ಹೋಗಿ ವಿಷಪ್ರಾಸನ ಆಗಿರ್ತದೆ, ಅದ್ರ ಮೇಲೆ ಅಬ್ಸರ್ವ್ ಆಯ್ತದೆ, ಆಗ ಅದು ವಿಷ ಸೇವಿಸ್ದಂಗೆ ಆಯಿತು.
ಓ.
ಆಗ ಅದು ಸಾಯೋ ಪರಿಸ್ಥಿತಿ ಬರ್ತದೆ.
ಹ್ಮ್ ಹ್ಮ್
ಹಂಗಾಗಿ ನಾವು ಕಂಡಂಗೆ ಸಿಕ್ಕಾಪಟ್ಟೆ ಎಲ್ಲಿ ಬೇಕಂದ್ರೆ ಅಲ್ಲಿ ತುರುವೆ ಜೇನು, ಸೊಳ್ಳೆ ಜೇನು, ಹೆಜ್ಜೇನು, ಕಿರುಜೇನು ಅಂತ ನಾಲ್ಕೈದು ಜಾತಿ ಜೇನಿತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಕಲ್ಲು ಉಳಿಸ್ಬಿಟ್ಟು ಜೇನು ಬಿಚ್ಕೊಂಡು ತುಪ್ಪ ಕುಡಿತಿದ್ದೋ, ಮರ ಹತ್ತಿ ನೈಟೆಲ್ಲ ತುಪ್ಪ ಬಿಚ್ಚಿ ತುಪ್ಪ ಕುಡಿತಿದ್ದೋ.
ಓಹೋ ಹಾ
ಆ ಜೇನುತುಪ್ಪ ಸವಿಬೇಕಾದ್ರೆ ತುಂಬ ರುಚಿಯಾಗಿತ್ತು ಅಂತೇಳಿ ಬೆಡ್ ತಕೋಗಿ ಬೆಡ್ ಹೆಚ್ಕೊಂಡು ತುಪ್ಪ ತಿಂತಿದ್ದೋ. ಹಿಂಗೆಲ್ಲ ಚಿಕ್ಕಂದ್ರಲ್ಲಿ ಅದು ಸವಿಯನ್ನು ಸವಿತಿದ್ದೋ.
ಹ್ಮ್
ಈಗ ಇತ್ತೀಚಿನ ದಿನಗಳಲ್ಲಿ ಮುಂದುವರೆದ ರಾಸಾಯನಿಕ ಕೃಷಿಯಿಂದ ಏನಾಗದೆ ಅದರ ವಂಶನೂ ಸುಧಾ ನಾಶ ಆಯ್ತಾ ಇದೆ.
ಈಗ ನೀವು ಕಂಡಂಗೆ ನಿಮ್ಮ ಚೈಲ್ಡ್ಹುಡ್ ಅಲ್ಲಿ, ನಿಮ್ಮ ಬಾಲ್ಯದಲ್ಲಿ ಆಟ ಆಡುವಾಗ ನೀವು ನೋಡ್ತಿದ್ರಿ ಅಂದ್ರೆ, ಸುಮಾರು ಈಗ ಒಂದು ಓಪನ್ ಫೀಲ್ಡ್ ಅಲ್ಲಿ ಏನಾದ್ರೂ ಬೆಳೆಸಿದ್ರೆ, ಹೂವು ಏನಾದ್ರೂ ಬೆಳೆಸ್ತು ಅಂತ ಹೇಳಿದ್ರೆ ದಿನಾಗ್ಲೂ ಜೇನ್ ಬರೋದು, ದಿನಾಗ್ಲೂ ಪರ ಪರಾಗಸ್ಪರ್ಶ ಆಗೋದು, ನಂತರ ಜೇನ್ಗಳ ದಿಂಡ್ ಬರೋದು, ಆ ತರ ಆಗ್ತಿತ್ತಾ ಅಥವಾ ಹೇಗ್ ಆಗುತ್ತೆ ಸರ್ ಅದು ಆಕ್ಚುಲಿ?
ಹ್ಮ್ ಹ್ಮ್ ಅಲ್ಲ, ಆಗ್ಲೂ ಹಿಂದಿಂಡೆ ಬರ್ತಿತ್ತು.
ಹ್ಮ್
ಈಗ ರಾಣಿ ಜೇನು ಬಂದಂಗೆ ಈಗ ಅದು ದಾಳಿ ಮಾಡ್ಬೇಕಾದ್ರೆ ರಾಣಿ ಜೇನು ಕಚ್ಚಿದ ಮೇಲೆ ದಾಳಿ ಮಾಡೋದು.
ಓಕೆ.
ಆಮೇಲೆ ಅದು ಸುಮ್ ಸುಮ್ಮನೆ ಮಾಡಿಕ್ಕಿಲ್ಲ, ಇವ್ರು ಏನೋ ನಮ್ಗೆ ತೊಂದರೆ ಕೊಡ್ತಾರೆ ಅನ್ನೋ ಟೈಮಲ್ಲಿ ಕಚ್ತಿತ್ತು, ಇಲ್ಲ ಅಂದರೆ ನಮ್ಮ ಸುತ್ತ ಜೇನೇ ಇರಲಿ ಕಚ್ಚಿಕ್ಕಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಬ್ರಿಗೆ ಕಚ್ಚಿದ್ರೆ ಅವ್ರನ್ನೇ ಹುಡಿಕೊಂಡು ಕಚ್ತವೆ, ಐವತ್ತು ಹುಳ ಅವ್ರೊಬ್ರನ್ನೇ ಬೇಕಾದ್ರೆ ಕಚ್ತವೆ, ಇನ್ನೊಬ್ರು ಕಚ್ಚಕ್ಕಿಲ್ಲ ಅದು.
ಅಯ್ಯಪ್ಪ, ಆ ಅದು ಐಡೆಂಟಿಫೈ ಮಾಡ್ಕೊಳತ್ತಾ?
ಆ ಐಡೆಂಟಿಫೈ ರಾಣಿ ಜೇನು ಬಂದು ಯಾರಿಗೆ ಕಚ್ತದೆ ಅವ್ರಿಗೆ ಕಚ್ಚೋದು.
ಓಕೆ.
ಹಂಗೆ ಆ ಥರ ಅದು. ಆಮೇಲೆ ಎಲ್ಲರಿಗೂ ಕಚ್ಚುತ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಈಗ ಜೇನು ಗೂಡಲ್ಲಿ ಜೇನು ಇರ್ಬೇಕಾದ್ರೆ ಹಾವು ಒದ್ದು ಅಥವಾ ಬೇರೆ ಹಿಂಗೆ ಕಾಗೆ ಗೀಗೆ ರೆಕ್ಕೆ ತಗುಲಿಸಿದ್ರೆ ಏನೋ ದಾಳಿ ಮಾಡಕ್ಕೆ ಬಂದಾರೆ ಅಂತ ಜೇನು ಹೇಳೋದು.
ಹ್ಮ್ ಹ್ಮ್
ಎದ್ದಾಗ ಯಾವುದೇ ಪಕ್ಷಿಗೆ ಅವಾಗೆ ಕಚ್ತಿರ್ಲಿಲ್ಲ, ಏನೋ ಎಡವಟ್ಟಾರು ಒಂದೂವರೆ ಕಚ್ಚೋದು, ಮನುಷ್ಯ ಎಲ್ಲ ಅವನೇ ಅಲ್ಲೇ ಬಂದು ಹೊಡಿತಿದ್ದದ್ದು.
ಯಾಕೆ ಸರ್ ಮನುಷ್ಯನ್ನೇ ಟಾರ್ಗೆಟ್ ಮಾಡಿದೆ? ಅದಕ್ಕೂ ಗೊತ್ತಾಗೋಗಿದ್ಯಾ ಇವರೇ ನನ್ನ ಜೀವನ ಹಾಳು ಮಾಡ್ತಿರೋದು ಅಂತ?
ಅಲ್ಲ, ಅದು ಜೇನನ್ನ ಸ್ವಭಾವ ಅದು. ಈಗ ಅದ ಕಣ್ಣು ಕಾಣೋ ಮನುಷ್ಯ ಅವನೇ ಎಲ್ಲೋ ಎಲ್ಲೋ ಕಾಣ್ತಾನೆ, ಇವನೇ ಕಲ್ಲು ಹೊಡೆದಾನೆ ಅಂತ ಬಂದು ಫಸ್ಟ್ ಇವನೇ ಟಾರ್ಗೆಟ್ ಮಾಡ್ತಿದ್ದು.
ಹ್ಮ್ ಹ್ಮ್
ಅದೇ ಹೋಗಿ ಜೇನಲ್ಲಿ ಕುಕ್ಕಿದ್ರು ಮನುಷ್ಯನಿಗೆ ಬಂದು ಹೊಡಿತಿದ್ದು.
ಓಕೆ.
ಹೊಡೆದ ಮೇಲೆ ಒಬ್ಬಂಗೆ ಹೊಡೆದ್ರೆ ಅವನ್ ಬಿಟ್ರೆ ಪಕ್ಕದಲ್ಲಿ ಹತ್ತಾಳಿದ್ರು ಅವ್ರು ಹೊಡಿತಿರ್ಲಿಲ್ಲ.
ಹ್ಮ್
ನಾವು ಕಂಡಂಗೆ ಅಂತರ್ನ ಇಲ್ಲ ಕಬ್ಬು ಗದ್ದೆ ನುಗ್ಸೋರು, ಇಲ್ಲ ಅಂದರೆ ನೀರೊಳಗೆ ಮುಳುಗಿಸಿ ಒಂದಷ್ಟು ದೂರ ಹರಿಯೋ ನೀರಲ್ಲಿ ಮೇಕ್ ಬಂದು ಬರೋದು, ಇಲ್ಲ ಅಂದರೆ ಹರಿಯೋ ನೀರಲ್ಲಿ ತಲೆ ಮೇಲೆ ಬೆಣ್ಣೆ ತೇಲ್ ಬಿಡೋದು, ಆ ಬೆಣ್ಣೆ ಜೊತೆಲಿ ಜೇನುಹುಳ ಆಡ್ಕೋಗೋದು, ಇವೆಲ್ಲ ನಡೀತಿದ್ದು.
ಓ, ಹಿಂಗೆಲ್ಲ ತಪ್ಪಿಸ್ಕೊಳಕ್ಕೆ.
ಹಂಗೆಲ್ಲ ತಪ್ಪಿಸ್ಕೊಳ್ಳೋಕ್ಕೆ.
ಹಾ ಹಾ ಹಾ
ಆಕ್ರಮಣಕಾರಿ ದಾಳಿ ಅಂದರೆ ಒಂದು ಐವತ್ತು ಅರುವತ್ತು ಹುಳ ಕಚ್ಚಿಬಿಟ್ರೆ ಅವರು ಸಾಯೋ ಸ್ಟೇಜ್ಗೂ ಬಂದವರೆ.
ಹ್ಮ್
ಜೇನು ಕಚ್ಚಿ ಸತ್ತೋಗಿರೋ ಉದಾಹರಣೆನೂ ನಾವೇ ನೋಡೀವಿ.
ಅಯ್ಯಪ್ಪ,
ಅದು ಎಷ್ಟು ಅಮೃತಮಯವಾದ ತುಪ್ಪನ ಕಲೆಕ್ಟ್ ಮಾಡ್ತದೋ ಅಷ್ಟೇ ವಿಷಮಯವಾದಂಥ ವಿಷನೂ ಅದರ ಮುರುಳಲ್ಲಿ ಮುಳ್ಳಲ್ಲಿರ್ತದೆ.
ನಿಜ ನಿಜ.
ಆ ಕಚ್ಚಿದ ಮೇಲೆ ಜೇನು ಬದುಕಿಕ್ಕಿಲ್ಲ, ಸತ್ತೋಯ್ತದೆ ಅಂತಾರೆ.
ಹ್ಮ್
ಅದ್ರ ಬಗ್ಗೆ ನನಗೆ ಹೆಚ್ಚಿಗೆ ಅಬ್ಸರ್ವೇಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ಲ ಜೀವರಾಶಿಗಳಿಗೂ, ಅದರಲ್ಲೂ ಪ್ರಾಣಿಗೆ ಸಂಬಂಧಪಟ್ಟವ್ರಿಗೆ ಸಸ್ಯದಿಂದ ಪರಾಗಸ್ಪರ್ಶ ನಡೆಸಿ ಆಹಾರ ಉತ್ಪತ್ತಿ ಮಾಡ್ಬೇಕಾದ್ರೆ ಜೇನು ಅತ್ಯಂತ ಪ್ರಮುಖವಾದದ್ದು.
ಹ್ಮ್
ಈಗ ನೋಡ್ರಿ, ಅದರ ವಂಶನೂ ನಾಶ ಮಾಡಿ ಈಗ ಪೆಟ್ಟಿಗೆ ಜೇನು ಬಂದದೆ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಇನ್ನೊಂದು ಹತ್ತು ಹದಿನೈದು ವರ್ಷದಲ್ಲಿ ಆಹಾರ ಉತ್ಪತ್ತಿ ಮಾಡಿಕೆ ಅದಕ್ಕಾಗೇ ಜೇನು ಸಾಕಬೇಕು, ನಾವೇ ಸ್ವತಂತ್ರ ಸ್ವಂತ ಸ್ವಂತವಾಗಿ ಅನ್ನೋ ಮಟ್ಟಕ್ಕೆ ಬರ್ತದೆ.
ಹ್ಮ್
ಇಲ್ಲ ಅಂದರೆ ಅದು ಜೇನು ವಂಶ ಇಲ್ಲ ಅಂದರೆ ಆಹಾರ ಉತ್ಪತ್ತಿ ಆಗೋದು ಕಡಿಮೆ ಆಯ್ತದೆ.
ಈಗ ನೀವ್ ನೋಡ್ದಂಗೆ ನಿಮ್ಮ ಸಮಯದಲ್ಲಿ ಜೇನನ್ನ ಹೇಗೆ ತುಪ್ಪ ತೆಗಿತಾ ಇದ್ರಿ ಅಂತ? ಯಾಕಂದ್ರೆ ಇವಾಗ ಹೋಗ್ಬೇಕಂದ್ರೆ ಅದಕ್ಕೆ ಏನೇನೋ ಒಂದಷ್ಟು ವೇಷಭೂಷಣಗಳಿದೆ, ಅದನ್ನ ಹಾಕೊಂಡು ತುಂಬಾ ಸೇಫ್ ಆಗಿ ಹೋಗಿ ಅವ್ರಿಗೆ ಕಚ್ಚಿದ್ರು ಅವ್ರಿಗೇನು ಎಫೆಕ್ಟ್ ಆಗ್ದಂಗೆ ಮಾಸ್ಕ್ ಎಲ್ಲ ಹಾಕೊಂಡು ಹೋಗ್ತಾರೆ. ಮುಂಚೆ ನಿಮ್ ಕಾಲದಲ್ಲಿ ಏನ್ ಮಾಡ್ತಾ ಇದ್ರಿ?
ನಮ್ಮ ಕಾಲದಲ್ಲಿ ಆವಾಗ ನಮಗೂ ಗೊತ್ತಿಲ್ಲದಾಗ ಕೆಳಗೆ ಬೆಂಕಿ ಹಾಕಿ ಮೇಲೆ ಹೋಗಿ ಹುಳ ಸೀದ್ಬಿಟ್ಟು ಕೆಡಗ್ಬಿಟ್ಟು ತುಪ್ಪ ಬಸಿತಿದ್ದೋ.
ಹಾ,
ಅದಲ್ದೇ ನೈಟು ಹುಳ ಉದುರ್ಸ್ಬಿಟ್ಟು ಕತ್ಲಲ್ಲಿ ಬಸಿತಿದ್ದು.
ಹುಳ ಉದುರ್ಸೋದು ಅಂದ್ರೆ ಅದು ಸುಮ್ ಸುಮ್ನೆ ಬಿದ್ದೋಗುತ್ತಾ?
ಕೆಳಗೆ ಕೆಳಗೆ ಕೆಡಗ್ಬಿಡೋದು ಹುಳ ಅಂದರೆ ಎಲ್ಲ ಅದು ಗೂಡನ್ನು ಕಚ್ಕ ಕೂತಿರ್ತದೆ.
ಹಾ,
ಒಂದು ತರಗನ ಕಟ್ಕೊಂಡು ಉಂಡೆ ಹಂಗೆ ಮಾಡ್ಕೊಂಡು ಬಟ್ಟೆ ಥರ ಉಳ್ಳಿಸ್ಬಿಟ್ರೆ ಎಲ್ಲ ಹೋಗಿ ಕೆ ಅತ್ತಾಗಿತ್ತಾಗ ಹೋಗವು. ಆಗ ತಿರುಳನ್ನ ಕುಯ್ಕೊಂಡು ಬಕೆಟ್ಗೆ ಹಾಕ ಕೆಳಗೆ ಇಳ್ದ್ಬಿಡವು.
ಓಕೆ ಓಕೆ
ಆಮೇಲೆ ಬಂದು ತುಪ್ಪ ಎಲ್ಲ ಹಿಂಡಿ ತೆಗ್ದು ಏನೋ ತಿಂತಿದ್ದೋ. ಅದಲ್ದೇ ಈಗ ಹೊಸ ಹೊಸ ಟೆಕ್ನಾಲಜಿ ಎಲ್ಲ ಬಂದದೆ, ಕಚ್ಚೋದೇ ಇಲ್ಲ, ಔಷಧಿ ಸವರ್ಕೊಂಡ್ರೆ ಅದ್ರ ವಾಸನೆಗೂ ಮ ಕಚ್ಚಕ್ಕಿಲ್ಲ, ಆ ಥರ ಎಲ್ಲ ಬಂದದೆ.
ನಿಜ ನಿಜ, ಹೌದೌದು. ಹ್ಮ್
ಆದರೆ ವಿಜ್ಞಾನ ಮುಂದುವರ್ದಂಗೆ ವರ್ದಂಗೆ ಜಾಸ್ತಿ ನಾಶ ಮಾಡೋ ಕಡೆ ಓಡ್ತಾ ಇದ್ದದೆ ವಿನಃ ಉಳಿಸೋ ಕಡೆ ಜಾಸ್ತಿ ಚಿಂತನೆ ಮಾಡ್ತಾ ಇಲ್ಲ.
ಹ್ಮ್
ಹಾಗಾಗಿ ನಾವು ಮುಂದಿನ ಜನ್ರೇಷನ್ಗೆ ಜೇನು ಕೂಡ ಒಂದು ಆಹಾರವನ್ನು ಉತ್ಪತ್ತಿ ಮಾಡಿಕೆ ಪರಾಗಸ್ಪರ್ಶ ಮಾಡುವಂತಹ ದುಂಬಿ ಅಂತೇಳಿ ಅದು ಅದನ್ನು ಕಾಪಾಡಬೇಕು.
ಈಗ ನಿಮ್ಮ ಕಾಲದಲ್ಲಿ ನೀವು ನೋಡ್ತಾ ಇದ್ದಿದ್ದು ಜೇನಿನ ರುಚಿಗೂ ಇವತ್ತಿನ ಜೇನುತುಪ್ಪದ ರುಚಿಗೂ ವ್ಯತ್ಯಾಸ ಏನಿದೆ, ಹೇಗಿದೆ? ವ್ಯತ್ಯಾಸ ಇದ್ದಿದ್ದೇ ಆದ್ರೆ ಯಾಕೆ ಹಂಗಾಗ್ತಿದೆ ಅಂತ ನೀವು ಹೇಳ್ತೀರಾ ಇವತ್ತಿನ ಪರಿಸ್ಥಿತಿ?
ಅಲ್ಲ, ಈಗಿನ ಪರಿಸ್ಥಿತಿಲಿ ಜೇನು ಮಕರಂದ ಇರಬೇಕಾದ್ರೆ ಒಳ್ಳೇದು ಕೆಟ್ಟದ್ದೆಲ್ಲ ಸೇರಿ ಕಲೆಕ್ಟ್ ಮಾಡಿರ್ತದೆ.
ಹೌದು.
ಹಿಂದೆ ಇಷ್ಟೊಂದು ಏನು ಕ್ರಿಮ್ ಕ್ರಿಮಿನಾಶಕ ಕೀಟನಾಶಕ ಇರಲಿಲ್ಲ.
ಹ್ಮ್
ಹಂಗಾಗಿ ಎಲ್ಲ ಹೂವಲ್ಲೂ ಕ್ವಾಲಿಟಿ ಮಕರಂದನೇ ಅಬ್ಸರ್ವ್ ಮಾಡಿ ತುಪ್ಪ ಕಲೆಕ್ಟ್ ಮಾಡ್ತಿತ್ತು. ತುಂಬ ಟೇಸ್ಟಿಯಾಗಿತ್ತು ಜೇನುತುಪ್ಪ.
ಹ್ಮ್
ಆಮೇಲೆ ತುಂಬ ಔಷಧೀಯ ಗುಣವೂ ಇತ್ತು.
ಕರೆಕ್ಟು.
ಈಗ ಅದು ಎಲ್ಲ ವಿಷ ಅಮೃತ ಎರಡನ್ನೂ ಸೇರಿಸೋದ್ರಿಂದ ಅಷ್ಟು ಕ್ವಾಲಿಟಿ ಇಲ್ಲ.
ಹ್ಮ್
ಆಮೇಲೆ ಟೇಸ್ಟಿನೂ ಕಡಿಮೆ ಇರ್ತದೆ.
ಹ್ಮ್
ಆಮೇಲೆ ಈಗೆಲ್ಲ ಮೋಸ, ಸಕ್ಕರೆ ಹಾಕೋದು, ಜೇನುತುಪ್ಪ ಮಾಡೋದು ಹಿಂಗೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಜೇನು ಅಂದರೆ ನಿಜವಾಗಿ ಆ ಜೇನು ಹುಳ ಸಂಗ್ರಹಣೆ ಮಾಡಿರುವಂಥ ತುಪ್ಪ ಆದರೆ ಮಾತ್ರ ತುಂಬ ಚೆನ್ನಾಗಿರ್ತದೆ.
ಹ್ಮ್
ಆದರೆ ಈಗ ಹಿಂದಿಲ್ದಷ್ಟು ಕ್ವಾಲಿಟಿ ಬರ್ತಾ ಇಲ್ಲ, ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗದೆ.
ಹ್ಮ್.
ಹಂಗಾಗಿ ಜೇನಿಗೆ ತುಂಬ ಮಹತ್ವಕರವಾದ ಸ್ಥಾನವನ್ನು ನಾವು ಕೊಡಬೇಕು ಅಂತ ನನ್ನ ಮನಸ್ಸಿನ ಭಾವನೆ.